ನಮ್ದು ಐದು ಬೇಡಿಕೆ. ಒಂದು, ತಪ್ಪು ಮಾಡಿದವರು ಬಂಧನ ಆಗ್ಬೇಕು, ಆಗ್ಬೇಕೋ ಇಲ್ವೋ? ಎರಡನೇದು, ಸಚಿನ್ ಪಾಂಚಾಳ್ ಕುಟುಂಬಕ್ಕೆ ನ್ಯಾಯ ಸಿಗಬೇಕು, ನ್ಯಾಯ ಸಿಗಬೇಕೋ ಇಲ್ವೋ? ಸಿಬಿಐ ತನಿಖೆ ಆಗಬೇಕು. ಯಾವ ತನಿಖೆ ಆಗಬೇಕು? ಸಿಬಿಐ ತನಿಖೆ ಆಗಬೇಕು. ಸಚಿನ್ ಪಾಂಚಾಳ್ ಕುಟುಂಬಕ್ಕೆ ಪರಿಹಾರ ಕೊಡಬೇಕು. ಅಷ್ಟು ಮಾತ್ರ ಅಲ್ಲ, ತನಿಖೆ ನ್ಯಾಯಯುತವಾಗಿ ನಡೆಯೋದಕ್ಕೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ರಾಜೀನಾಮೆ ಕೊಡಬೇಕು. ಕೊಡಬೇಕೋ ಬೇಡವೋ? ಪ್ರಿಯಾಂಕ್ ಖರ್ಗೆ ಅವರು ಈಶ್ವರಪ್ಪನವರ ಮೇಲೆ ಆಪಾದನೆ ಬಂದಾಗ ಹೇಳಿದ ಮಾತು ಇವತ್ತಿಗೂ ಲಭ್ಯ ಇದೆ. ಏನ್ ಹೇಳಿದ್ರಿ ಪ್ರಿಯಾಂಕ್ ಖರ್ಗೆ ಅವರೇ ನೀವು? ಒಬ್ಬ ಆತ್ಮಹತ್ಯೆ ಮಾಡ್ಕೊಳ್ಳೋನು ನೊಂದು ಬೆಂದು ನಿರ್ಣಯ ತೆಗೆದುಕೊಳ್ತಾನೆ, ಸಾಯೋ ನಿರ್ಣಯ ತೆಗೆದುಕೊಳ್ತಾನೆ ಅಂದ್ರೆ ಅಷ್ಟು ಸಾಮಾನ್ಯ ಮಾತಲ್ಲ. ಈಶ್ವರಪ್ಪನವರೇ, ನಿಮ್ಮ ಹೆಸರು ಡೆತ್ ನೋಟ್ ಅಲ್ಲಿ ಇದೆ, ನೀವು ರಾಜೀನಾಮೆ ಕೊಡ್ಬೇಕು, ಒಂದು ಕ್ಷಣನೂ ಮುಂದೆಯವರು ಹಿಂಗಿಲ್ಲ ಅಂತ ಹೇಳಿದ್ರು. ಡೆತ್ ನೋಟ್ ನಲ್ಲಿ ಪ್ರಿಯಾಂಕ್ ಖರ್ಗೆ ಅವ್ರ ಹೆಸರಿದೆಯಾ ಇಲ್ವೋ? ಅವ್ರ ಆಪ್ತ ರಾಜು ಕಪ್ನೂರ್ ಹೆಸರಿದೆಯಾ ಇಲ್ವೋ? ಈಗ ರಾಜೀನಾಮೆ ಕೊಡ್ಬೇಕೋ ಬೇಡವೋ? ಅಷ್ಟ್ ಮಾತ್ರ ಅಲ್ಲ, ಸುಪಾರಿ ಕೊಲೆಗೆ ಯಾರು ಹಪ್ತಾ ಕೊಟ್ಟಿದ್ದಾರೆ ಅನ್ನೋದು ಪತ್ತೆ ಆಗ್ಬೇಕೋ ಬೇಡವೋ? ಯಾರು ಅಪ ಹಪ್ತಾ ಕೊಟ್ಟಿದ್ದಾರೆ, ಎಷ್ಟ್ ಕೊಟ್ಟಿದ್ದಾರೆ, ಯಾರಿಗ್ ಕೊಟ್ಟಿದ್ದಾರೆ ಅನ್ನೋ ಸತ್ಯ ಹೊರಗೆ ಬರ್ಬೇಕೋ ಬೇಡವೋ? ಆ ಸತ್ಯ ಹೊರಗೆ ಬರಬೇಕು ಅಂತ ನಮ್ಮ ಹೋರಾಟ. ಸಚಿನ್ ಪಾಂಚಾಳ್ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ ನಮ್ಮ ಹೋರಾಟ. ಯಾರು ಕೊಲೆ ಮಾಡಕ್ ಪ್ರಯತ್ನ ಮಾಡಿದ್ದಾರೆ ಗೊತ್ತೇ ನಿಮ್ಗೆ? ಆಂದೋಲನ ಸ್ವಾಮೀಜಿಗಳು, ಸಿದ್ಧಲಿಂಗ ಸ್ವಾಮಿಗಳ ಕೊಲೆಗೆ ಸುಪಾರಿ. ಕಲಬುರಗಿ ಗ್ರಾಮಾಂತರದ ಶಾಸಕ ಬಸವರಾಜ್ ಮತ್ತಿಮೋಡ್ ಅವರ ಕೊಲೆಗೆ ಸುಪಾರಿ. ಚಂದು ಪಾಟೀಲ್ ಅವರ ಕೊಲೆಗೆ, ನಮ್ಮ ನಗರ bjp ಅಧ್ಯಕ್ಷ ಅವ್ರ ಕೊಲೆಗೆ ಸುಪಾರಿ. ಮಣಿಕಂಠ ರಾಠೋಡ್ ಅವರ ಕೊಲೆಗೆ ಸುಪಾರಿ. ಬಿಜೆಪಿಯವರಂತೂ ಕೊಲೆಗೆ ಸುಪಾರಿ ಕೊಟ್ರಕ್ಲ. ಇವ್ರನ್ನ ಕಂಡ್ರೆ ಭಯ ಇರೋದು ಯಾರಿಗೆ? ಭಯ ಇರೋದು ಯಾರಿಗೆ? ಭಯ ಇರೋದು ಅವರೇ ಯಾರೋ ಸುಪಾರಿ ಕೊಟ್ಟಿರ್ಬೇಕು. ಈ ಸತ್ಯ ಹೊರಗೆ ಬರ್ಬೇಕೋ ಬೇಡವೋ? ಯಾಕೆ ರಾಜೀನಾಮೆ ಕೊಡ್ಬೇಕು ಅಂತ ಕೇಳ್ತೀರಲ್ಲ, ಡೆತ್ ನೋಟ್ ನಲ್ಲಿ ನಿಮ್ಮ ಹೆಸರಿದೆ ಪ್ರಿಯಾಂಕ್ ಖರ್ಗೆ ಅವರೇ, ಅದಕ್ಕೆ ರಾಜೀನಾಮೆ ಕೊಡ್ಬೇಕು. ಯಾಕೆ ಸಿಬಿಐ ತನಿಖೆ ಆಗ್ಬೇಕು? ನಿಮ್ಮ ಸಿಒಡಿ ಚಂದ್ರಶೇಖರನ್ ಅವರ ವಾಲ್ಮೀಕಿ ಹಗರಣದಲ್ಲಿ ಏನ್ ಮಾಡ್ತು ಅಂತ ಗೊತ್ತಿದೆ. ಇಡೀ ಸಚಿವ ಸಂಪುಟ ಪ್ರಿಯಾಂಕ್ ಖರ್ಗೆ ಅವರ ಬೆಂಬಲಕ್ಕೆ, ಅಂದ್ರೆ ಸಚಿವ ಸಂಪುಟ ತನಿಖೆಗೆ ಮುಂಚೆನೆ ಬೆಂಬಲಕ್ಕೆ ನಿಂತ್ಕೊಂಡ್ರೆ ಸಿಐಡಿ ಏನ್ ಮಾಡ್ಬೋದು ಅಂತ ಗೊತ್ತಿದೆಯಲ್ವಾ? ಸತ್ಯ ಹೊರಗೆ ಬರಬೇಕು, ನ್ಯಾಯಯುತ ತನಿಖೆ ಆಗಬೇಕು, ಅದಕ್ಕೆ ಸಿಬಿಐ ತನಿಖೆ ಮಾಡಿ ಅಂತ ನಾವು ಕೇಳ್ತಾ ಇದೀವಿ.